ನೇಪಾಳದಲ್ಲಿ ವಿಮಾನ ದುರಂತ ಇವತ್ತು ಬೆಳಗ್ಗೆ 11 ಗಂಟೆಗೆ ಸಂಭವಿಸಿತು. ಕಠ್ಮಂಡುವಿನಿಂದ ಹೊರಟಿದ್ದಂತ ವಿಮಾನ ಪತನ ಆಗಿತ್ತು. ಟೇಕ್ ಆಫ್ ವೇಳೆ ಸ್ಕಿಡ್ ಆಗಿ ವಿಮಾನ ಪತನ ಆಗಿತ್ತು. ಆ ದುರಂತದ ವಿಡಿಯೋ ಲಭ್ಯವಾಗಿದೆ. ರನ್ವೇನಿಂದ ಚಿಮ್ಮುತ್ತಲೇ ಕೆಳಗೆ ಬಿದ್ದು ಬ್ಲಾಸ್ಟ್ ಆಗ್ಬಿಟ್ಟಿದೆ ವಿಮಾನ. 17 ತಾಂತ್ರಿಕ ಸಿಬ್ಬಂದಿ ಜೊತೆ ಕಠ್ಮಂಡುವಿನಿಂದ ಈ ವಿಮಾನ ಹೊರಟಿತ್ತು. ಪತನವಾದ ವಿಮಾನದಲ್ಲಿ ಒಟ್ಟು 19 ಮಂದಿ ಪ್ರಯಾಣವನ್ನ ಮಾಡ್ತಾ ಇದ್ರು ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಸದ್ಯ ಘಟನಾ ಸ್ಥಳದಿಂದ 18 ಮೃತದೇಹಗಳನ್ನ ಹೊರಕ್ಕೆ ತೆಗೆಯಲಾಗಿದೆ. ತೀವ್ರ ಗಾಯಗೊಂಡಿರುವ ಪೈಲಟ್ನನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. 19 ಜನ ಇದ್ರು, ಅದರಲ್ಲಿ 18 ಮೃತದೇಹ ಹೊರಗೆ ತೆಗೆದಿದ್ದಾರೆ. ಟೇಕ್ ಆಫ್ ವೇಳೆ ಸ್ಕಿಡ್ ಆಗಿ ಶೌರ್ಯ ಏರ್ಲೈನ್ಸ್ ಪತನವಾಗಿತ್ತು. ನೇಪಾಳದ ತ್ರಿಭುವನ್ ಏರ್ಪೋರ್ಟ್ನಲ್ಲೇ ಈ ಒಂದು ಘಟನೆ ಸಂಭವಿಸಿತ್ತು. ನೇಪಾಳದ ವಿಮಾನ ದುರಂತದ ವಿಡಿಯೋ ಇದೀಗ ಲಭ್ಯವಾಗಿದೆ. ನೋಡ್ತಾ ನೋಡ್ತಾ ಇದ್ದ ಹಾಗೇನೆ ವಿಮಾನ ದುರಂತ ಸಂಭವಿಸಿರುವಂಥದ್ದು ನೀವು ಗಮನಿಸ್ತಾ ಇದ್ದೀರಾ.
है। मान्छेको शवहरू त्यो डाँडातिर छ।
ರನ್ವೇಯಿಂದ ಸ್ವಲ್ಪ ಮೂವ್ ಆಗ್ತಿದ್ದ ಹಾಗೇನೆ ಈ ದುರಂತ ಸಂಭವಿಸಿದೆ. 19 ಮಂದಿ ಇದ್ರು, ಇವರೆಲ್ಲ ತಾಂತ್ರಿಕ ವರ್ಗಕ್ಕೆ ಸೇರಿದವರು ಅನ್ನೋದು ಕೂಡ ಮಾಹಿತಿಯನ್ನ ಹಂಚಿಕೊಳ್ಳಲಾಗಿತ್ತು. ಈ 19 ಮಂದಿಯಲ್ಲಿ 18 ಮೃತದೇಹಗಳನ್ನ ಆಲ್ರೆಡಿ ಹೊರಗೆ ತೆಗೆದಿದ್ದಾರೆ. ಒಬ್ಬರನ್ನ ಮಾತ್ರ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ.
अब गाह्रो छ, बाटो छैन, एम्बुलेन्स
ತೀವ್ರ ಸಮಸ್ಯೆ ಆಗಿತ್ತು ಅವರ ಆರೋಗ್ಯದಲ್ಲಿ, ಅವರನ್ನ ಆಸ್ಪತ್ರೆಗೆ ದಾಖಲಿಗೆ ಮಾಡಲಾಗಿದೆ. ವಿಮಾನ ಪತನವಾಗ್ತಿರುವಂಥ ದೃಶ್ಯವನ್ನು ನೀವು ಗಮನಿಸ್ತಾ ಇದ್ದೀರಾ.
जस्तै भएको छ। पहिला यो डाँडामा ठोकिएर अनि मेन इन्जिनहरू चाहिँ यो घरको उतापट्टि छ।
ಇದು ಇವತ್ತು ಬೆಳಗ್ಗೆ 11 ಗಂಟೆಗೆ ನೇಪಾಳದಲ್ಲಿ ಆಗಿರುವಂತಹ ವಿಮಾನ ದುರಂತ. ರನ್ವೇಗೆಲ್ಲೇ ಸ್ಕಿಡ್ ಆಗಿ ವಿಮಾನ ಪತನ ಆಗಿದೆ.
अब गाह्रो छ, बाटो छैन, एम्बुलेन्स होइन, जस्तै भएको छ। पहिला यो डाँडामा ठोकिएर अनि मेन इन्जिनहरू चाहिँ यो घरको उतापट्टि छ है। मान्छेको शवहरू त्यो डाँडातिर छ।